ಬಹುಕೋಟಿ ವೆಚ್ಚದ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಟ್ರಸ್ಟ್ ಅತಿಥಿ ಗೃಹ ನಿರ್ಮಾಣದ ಭೂಮಿ ಪೂಜೆಯನ್ನು ಮಾಜಿ ಸಚಿವರು ಹಾಗೂ ಸಂಸದರಾದ ಸಿಎಸ್ ಪುಟ್ಟರಾಜು, ವಿಧಾನ ಪರಿಷತ್ ಸದಸ್ಯರಾದ ಮರಿತಿಬ್ಬೇಗೌಡ ಹಾಗೂ ಶ್ರೀ ತ್ರಿಪುರ ಸುಂದರಿ ಅಮ್ಮನವರ ಟ್ರಸ್ಟ್ ಅಧ್ಯಕ್ಷರಾದ ತಿಬ್ಬಾದೇವಿ ಶಿವಲಿಂಗಯ್ಯರವರು ನೆರವೇರಿಸಿದರು.
ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪದೇ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ, ವಾಣಿ ಹಿರಣ್ಯಗರ್ಭ ಧ್ಯಾನ ಸಾವಧಾನ.
ಟಿ.ನರಸೀಪುರ ತಾಲ್ಲೂಕಿನ ಮೂಗೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ಕಬಿನಿ 38ರ ನಾಲೆಯ ಬಳಿ 1.5 ಎಕರೆ ಜಾಗದಲ್ಲಿ ಅತ್ಯಂತ ವಿಶಾಲವಾದ ಸುಸಜ್ಜಿತ ಟ್ರಸ್ಟ್ನ ಅತಿಥಿ ಗೃಹ ನಿರ್ಮಾಣಕ್ಕೆ ಚಾಲನೆ ನೀಡಿ ಮಾಜಿ ಸಚಿವರಾದ ಸಿಎಸ್ ಪುಟ್ಟರಾಜುರವರು ಮಾತನಾಡಿ, ಟಿ.ನರಸೀಪುರ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾಗಿರುವ ಮಹದೇವಪ್ಪರವರು ಸೇರಿದಂತೆ ಗ್ರಾಮದ ಹಿರಿಯ ಮುಖಂಡರುಗಳ ಸಹಕಾರದಲ್ಲಿ ಸರ್ಕಾರಿ ನಿಯಮದ ಪ್ರಕಾರ ಜಾಗವನ್ನು ಪಡೆದು ಇಂದು ಕಟ್ಟಡ ನಿರ್ಮಾಣಕ್ಕೆ ದೇವಿಯ ಆಶೀರ್ವಾದದಿಂದ ಚಾಲನೆ ನೀಡಲಾಗಿದೆ. ಕಳೆದ ಕುಮಾರಣ್ಣನವರ ನೇತೃತ್ವದ ಸರ್ಕಾರದಲ್ಲಿ ನಾನು ಮಂತ್ರಿಯಾದ ಸಂದರ್ಭದಲ್ಲಿ ಈ ತಾಯಿಗೆ ಸೇವೆ ಸಲ್ಲಿಸಲು ಬಜೆಟ್ನಲ್ಲಿ 5 ಕೋಟಿ ಹಣವನ್ನು ಇರಿಸಿ ರಾಜಗೋಪುರ ನಿರ್ಮಾಣ ಮಾಡಲಾಯಿತು. ಇನ್ನೊಂದು ಕ್ಯಾಬಿನೆಟ್ ಮೀಟಿಂಗ್ ನಡೆದಿದ್ದರೆ 16.5 ಕೋಟಿ ಹಣ ಅಪ್ರೂವ್ ಆಗ್ತಿತ್ತು. ರಾಜಕೀಯ ಬದಲಾವಣೆಯಲ್ಲಿ ಅಪ್ರೂವ್ ಮಾಡಿಸಲು ಸಾಧ್ಯವಾಗಲಿಲ್ಲ. ಮುಂದಿನ ದಿನಗಳಲ್ಲಿ ಪ್ರಸಿದ್ಧವಾದ ಇತರೆ ದೇವಾಲಯಗಳಲ್ಲಿ ದಾಸೋಹ ನಡೆಯುತ್ತಿರುವಂತೆ ಇಲ್ಲಿಯೂ ಸಹ ನಿತ್ಯ ದಾಸೋಹ ನಡೆಸಲು ದಾನಿಗಳ ಸಹಕಾರದಿಂದ ನಡೆಸಲಾಗುವುದೆಂದರು.
ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದೀವಿ. ಬಹುತೇಕ ನಾನಾದ್ರೂ ಇವತ್ತು ಭಾವಿಸಿದ್ದೀನಿ, ಇವತ್ತಿಂದ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಬಹಳ ಸ್ಪೀಡಾಗಿ ಆಗುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಅರ್ಥೈಸ್ಕೋಬೇಕಾಗುತ್ತೆ. ಕಳೆದ ಕುಮಾರಣ್ಣ ಅವರ ನೇತೃತ್ವದ ಸರ್ಕಾರದಲ್ಲಿ ನಾನು ಅವರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗುವಂಥ ಸಂದರ್ಭ, ಅವತ್ತು ನಮ್ಮ ಮರ್ತಿಬ್ಬಣ್ಣ ಹೆಚ್ಚಿನ ಜವಾಬ್ದಾರಿ ತಗೊಂಡು ನನ್ನ ಮಂತ್ರಿ ಮಾಡಿಸಿದ್ರು. ಅವತ್ತು ಆ ತಾಯಿ ಹೆಸರಲ್ಲೇ ನಾನು ಓದ್ ತಕೊಂಡು ಆ ತಾಯಿಗೆ ನಾನು ಸೇವೆ ಸಲ್ಲಿಸಬೇಕು ಅಂತೇಳಿ ಬಡ್ಜೆಟ್ನಲ್ಲೇ 5 ಕೋಟಿ ಹಣವನ್ನು ಇಡಿಸಿ ಇವತ್ತು ಇಲ್ಲೊಂದು ರಾಜಗೋಪುರ ಆಗಲೇಬೇಕು ಆ ತಾಯಿಗೆ ಅಂತೇಳಿ ಕೆಲಸ ಪ್ರಾರಂಭ ಮಾಡಿದ್ವಿ. ಇನ್ನೊಂದು ಕ್ಯಾಬಿನೆಟ್ ಮೀಟಿಂಗ್ ಇದ್ದಿದ್ರೆ ಇನ್ನೊಂದು 16.5 ಕೋಟಿ ಪ್ರಪೋಸಲ್ ಇತ್ತು, ಅದು ಅಪ್ರೂವ್ ಆಗ್ತಿತ್ತು. ಅವತ್ತು ಆದಂಥ ರಾಜಕೀಯ ವಿದ್ಯಮಾನದ ಹಿನ್ನೆಲೆಯಲ್ಲಿ ಅದನ್ನು ಅಪ್ರೂವ್ ಮಾಡ್ಸೋಕ್ಕಾಗಲಿಲ್ಲ. ಆ ರಾಜಗೋಪುರ ಇನಾಗ್ರೇಷನ್ ಆಗೋ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರಿದ್ದರು. ಅವರು ನನಗೆ ಬಹಳ ಆತ್ಮೀಯರಾದಂಥ ಹಿನ್ನೆಲೆಯಲ್ಲಿ ನಾನು ಅದರಲ್ಲೂ ವಿಶೇಷ ಮರ್ತಿಬ್ಬಣ್ಣವ್ರಿಗೆ ಬಹಳ ಗೌರವ ಕೊಡ್ತಾ ಇದ್ರು. ಅವ್ರು ಕರ್ಕೊಂಡು ಹೋದಂಥ ಕಾರಣದಿಂದ ಇಲ್ಲಿ ಸಾರಾ ಮಹೇಶ್ ಅವರು ರೇಷ್ಮೆ ಇಲಾಖೆ ಮಂತ್ರಿಗಳಾಗಿದ್ದಾಗ ನಮಗೆ ಇಲ್ಲಿ 1 ಎಕರೆ ಜಾಗ ಕೊಟ್ಟಿದ್ರು PW ಇಲಾಖೆಗೆ. ಅಲ್ಲಿಗೆ ನಾವು ಬಹುತೇಕ ಒಂದು 10 ಕೋಟಿ ರೂಪಾಯಿ ಅಲ್ಲಿ ಈಗಾಗಲೇ ಟೆಂಡರ್ ಆಗಿ ಮೊನ್ನೆ ತಾನೇ ಅದು ಕೆಲಸ ಪ್ರಾರಂಭ ಆಗಿದೆ. ಮತ್ತೆ ಬಂದಂಥ ಹೊಸ ಸರ್ಕಾರದಲ್ಲಿ ಮತ್ತೊಮ್ಮೆ ಈ ಕ್ಷೇತ್ರದ ಶಾಸಕರು, ಹಿಂದೆ ಅಶ್ವಿನ್ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಾವು ಶಂಕುಸ್ಥಾಪನೆ ಮಾಡಿದ್ವಿ. ಈ ಬದಲಾದಂಥ ಸರ್ಕಾರದ ವ್ಯವಸ್ಥೆಯಲ್ಲಿ ತಿರ್ಗಾ ಅದನ್ನು ಹಣ ಬಿಡುಗಡೆ ಮಾಡುವಂಥ ನಿಟ್ಟಿನಲ್ಲಿ ಕ್ರಮ ತಗೊಂಡು ಎಚ್ ಸಿ ಮಹದೇವಪ್ಪರಿಗೆ ಒತ್ತಾಯ ತಂದು ಬಸವರಾಜಪ್ಪ ಅವರು ಇವತ್ತು ಆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಕಾರಣಭೂತರಾಗಿದ್ದಾರೆ. ಈಗಾಗಲೇ ಕೆಲಸ 3 ದಿವಸದಿಂದ ಪ್ರಾರಂಭ ಆಗಿದೆ. ಬಹಳ ಅಚ್ಚುಕಟ್ಟಾದಂಥ ಒಂದು ಗೆಸ್ಟ್ ಹೌಸು, ಅಲ್ಲೂ ಸರ್ಕಾರಿ ಗೆಸ್ಟ್ ಹೌಸು ಇದರ ಪಕ್ಕದಲ್ಲೇ ತಲೆ ಎತ್ತುತ್ತಾ ಇದೆ. ಈಗ ಮೊನ್ನೆ ತಾನೇ ನಾವು ಬೆಂಗಳೂರಿನಲ್ಲಿ ಕೂತು ಮಾತಾಡಿದಂಥ ಸಂದರ್ಭದಲ್ಲಿ ನಾವು ಗ್ರೌಂಡ್ ಫ್ಲೋರಲ್ಲಿ ಒಂದು 50 ಜನ ಬಂದಂಥ ಯಾತ್ರಾರ್ಥಿಗಳು ಡಾಮೆಟ್ರಿ ಮಾಡಲಿಕ್ಕೆ ಕೆಳಗಡೆ ಫ್ಲೋರ್ ಮಾಡಿದ್ದೀವಿ. ಎರಡನೇ ಫ್ಲೋರಲ್ಲಿ 12 ರೂಮ್ ಮಾಡಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ. ಅದಾದ್ಮೇಲೆ ನಮ್ಮ ಬಿಲ್ಡಿಂಗ್ ಎಲಿವೇಶನ್ನು ಈ ರೀತಿ ಬರುತ್ತೆ. ಮೇಲೆ ಒಂದು ದೊಡ್ಡ ಹಾಲು ಇರುತ್ತೆ. ಇಂಥ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಈ ಶಾಮಿಯಾನ ತರಿಸಿ ಅನ್ನೋ ಅಗತ್ಯ ಇರಲ್ಲ. ಒಂದು 500 ಜನ ಕೂತ್ಕೊಂಡೆ ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಬೋದು. ಇದ್ರ ಮೇಲೆ ಟಾಪ್ ಫ್ಲೋರಲ್ಲಿ ಒಂದು ಆಡಿಟೋರಿಯಂ ಬರುತ್ತೆ. ಈ ಪಾಯ ಭಾಳ ನಾವು ಆ ಡಿಸೈನ್ ಮಾಡಿಸಿದ್ವಿ. ಈಗ ಹೆಚ್ಚು ಕಮ್ಮಿ 10 ಅಡಿ ಆಳ ಹೋಗ್ಬೇಕಾಗತ್ತೆ. ನಾವು ಮಣ್ಣು ತೆಗೆದು ಅಲ್ಲಿಂದ ಪಾಯ ಎತ್ತಬೇಕಾಗತ್ತೆ. ಈ ಮಣ್ಣು ಸಾಯಿಲ್ ಭಾಳ ಒಂದು ಕಪ್ಪು ಮಣ್ಣಾದ್ರೆ ಲೂಸ್ ಸಾಯಿಲ್ ಆದ್ರಿಂದ ಆ ರೀತಿ ಮಾಡಬೇಕು ಅಂತ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ.
ಈ ಸಂದರ್ಭದಲ್ಲಿ ಟ್ರಸ್ಟ್ ಮಾಜಿ ಅಧ್ಯಕ್ಷರಾದ ಲಿಂಗಪ್ಪ, ಡಾಕ್ಟರ್ ದೇವೇಗೌಡ, ಬ್ಯಾಡರಹಳ್ಳಿ ಯಜಮಾನರು ಕಾಡಪ್ಪ, ದೇವಿ ಎಲೆಕ್ಟ್ರಾನಿಕ್ ಮಾಲೀಕರಾದ ಹರೀಶ್, ರವಿಶಂಕರ್, ರಂಗಸ್ವಾಮಿ, ನಾಗೇಶ್, ಕುಮಾರ್, ಮೂಗೂರು ಎಂಡಿ ಬಸವರಾಜು, ಅರ್ಚಕ ಸುಂದರಪ್ಪ, ಹರೀಶ್, ರವಿ ಸೇರಿದಂತೆ ಇತರೆ ಮುಖಂಡರು ಇದ್ದರು.